ನಮಸ್ತೆ, ನಾನು ಉಜಿರೆ ಬಳಿದ್ದೇನೆ. ನೀವೀಗ ನೋಡ್ತಾ ಇರೋದು ಡ್ರ್ಯಾಗನ್ ಫ್ರೂಟಿನ ತೋಟ. ಸಾಧಾರಣ ಸರ್, ಈ ಜಾಗದಲ್ಲಿ ಎಷ್ಟು dragonfruit ಪೋಲ್ಗಳಿವೆ?
ಇದು ಇದರಲ್ಲಿ 2000 ಪೋಲ್ಗಳಿದೆ.
2000 ಪೋಲ್ಗಳಿವೆ ಅಂತ ಹೇಳಿದ್ರೆ ಸಾಧಾರಣ 8000 ಗಿಡಗಳಿವೆ.
ಹೌದೌದು, 8000.
ಎಷ್ಟು ವರ್ಷ ಪ್ರಾಯದ ಗಿಡಗಳಿದೆ?
ಇದು ಒಂದು ವರ್ಷ ಆಗಿದೆ ಅಷ್ಟೇ ಈಗ. ಜಸ್ಟ್
ಈಗ ಒಂದು ವರ್ಷ. ಆದ್ರೆ ನೀವು ವಿಡಿಯೋದಲ್ಲಿ ನೋಡದೇ ಇರ್ಬೋದು, ಎಲ್ಲಾ ಗಿಡಗಳಲ್ಲಿ ಕೂಡ ಚೆನ್ನಾಗಿ ಕ್ರಾಪ್ ಬಂದಿದೆ. ಇದೀಗ ಎರಡನೇ ಬೆಳೆ ಆಗಿರ್ಬೋದಲ್ಲ ಸರ್?
ಇದು ಡ್ರ್ಯಾಗನ್ ಅಲ್ಲಿ ಒಂದನೇ ಬೆಳೆ.
dragonfruit ಇದು ಮೊದಲ ಬೆಳೆ,
ಹೌದು, ಮೊದಲ ಬೆಳೆ.
ಪೈನಾಪಲ್ ನಲ್ಲಿ ಎರಡನೇ ಬೆಳೆ.
ಎರಡನೇ ಬೆಳೆ.
ಇದರಲ್ಲಿ ಇಂಟರ್ ಕ್ರಾಪ್ ಮಾಡಿದ್ದಾರೆ. ಡ್ರ್ಯಾಗನ್ ಫ್ರೂಟಿನ ಜೊತೆ ಪೈನಾಪಲ್ ಕೂಡ ಇಂಟರ್ ಕ್ರಾಪ್ ಮಾಡಿದ್ದಾರೆ. ಪ್ರತಿ ಪೋಲಿನ ಮಧ್ಯದಲ್ಲಿ ಪೈನಾಪಲ್ ಕೂಡ ನೆಟ್ಟಿದ್ದಾರೆ. ನಿಮ್ಗೆ ಒಂದು ಗಿಡದಲ್ಲಿ ಎಷ್ಟು ಈಲ್ಡ್ ಬರ್ತದೆ ಸರ್? ಈಗ ಮೊದಲನೇ ವರ್ಷ,
ಅದು ಹೌದು, ಮೊದಲನೇ ವರ್ಷ ಒಂದು 20 ಕೆಜಿವರೆಗೆ ಬರ್ತದೆ ಈಗ.
ಈಗ 20 ಕೆಜಿ ಎಷ್ಟು ವೆರೈಟಿ ಇದೆ, ಕೆಜಿ ತೂಕ ಬರ್ತದೆ ನಿಮ್ಗೆ ಒಂದು ಈಲ್ಡ್.
ಹೌದು ಹೌದು. ಒಂದು ಪೋಲಲ್ಲಿ 20 ಕೆಜಿ ಬರ್ತದೆ.
ಇದಕ್ಕೆ ನಾನು ನೋಡಿದಾಗೆ ಯಾವುದೇ ಕಾಡು ಪ್ರಾಣಿಗಳ ತೊಂದರೆ ಇಲ್ಲ, ಪಕ್ಷಿಗಳ ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಬಳ್ಳಿಗಳಲ್ಲೆಲ್ಲ ಮುಳ್ಳಿರುವ ಕಾರಣ ಯಾವ ತೊಂದರೆ ಮಾಡುದಿಲ್ಲ, ಮತ್ತೆ ಯಾವುದೇ ಪೆಸ್ಟಿಸೈಡ್ ಬೇಡ, ಯಾವುದೇ ರೋಗ ಕೂಡ ಬರುದಿಲ್ಲ.
ಯಾವುದೇ ಪೆಸ್ಟಿಸೈಡ್ ಬೇಡ. ಪೆಸ್ಟಿಸೈಡ್ ಇಲ್ಲ ಫ್ರೂಟ್ ಅಂತ ಹೇಳ್ಬೋದು.
ಹೌದು, ಹಾಗಾಗಿ ಯಾರು ಕೂಡ ಆರೋಗ್ಯ ನಾವು ನೋಡಿಕೊಳ್ಳುದಿದ್ರೆ ರಾಸಾಯನಿಕ ಮುಕ್ತ ಹಣ್ಣು, ಹಾಗಾಗಿ ಯಾರು ಕೂಡ ತಿನ್ಬೋದು, ಯಾರಿಗೂ ಯಾವುದೇ ತೊಂದರೆ ಆಗುದಿಲ್ಲ.
ಹೌದು.
ಈಗ ಇಲ್ಲಿ ಒಂದು ಸ್ಪೆಷಲ್ ನನ್ನ ಹಿಂದೆ ನೋಡಿ, ಡಬಲ್ ಡೆಕ್ಕರ್ ಅಲ್ಲಿ ಡ್ರ್ಯಾಗನ್ ಪೋಲ್ ಮಾಡಿದ್ದಾರೆ. ನೀವು ಎಲ್ಲ ಜಾಗದಲ್ಲಿ ಒಂದು ಲೇಯರ್ ಮಾಡಿದವರು ಇದ್ದಾರೆ, ಹೇಳಿದ್ರೆ ಪೋಲ್ ಸಿಂಗಲ್ ಪೋಲ್ ಆಗಿ ಮೇಲೆ ಸ್ಕ್ವೇರ್ ಆಗಿ ಅಲ್ಲಿ dragonfruit ಬಿಟ್ಟದ್ದು. ಆದ್ರೆ ಇಲ್ಲಿ ನೋಡಿ, 2 ಲೇಯರ್ dragonfruit ಪೋಲೆ 2 ಲೇಯರ್ ಅಲ್ಲಿ ಇದೆ. ನಿಮ್ಗೆ ಇದು ಹೇಗೆ ಮನಸ್ಸಿಗೆ ಬಂದದ್ದು ಸರ್?
ಒಮ್ಮೆ ಟ್ರಯಲ್ ನೋಡು ಅಂತೇಳಿ, ಒಂದು ಜಾಗ ಉಳಿತಾಯ ಆಗ್ತಲ್ಲ, ಒಂದೇ ಇದರಲ್ಲಿ ಎರಡು ಇನ್ಕಮ್.
ಹೌದು, ಎರಡು ಇನ್ಕಮ್ ಆಗುವ ಹಾಗೆ.
ಹೌದು
ಎಕ್ಸ್ಪೆನ್ಸ್ ಇದ್ದೇ ಇರ್ಬೋದು, ಯಾಕಂತ ಹೇಳಿದ್ರೆ ಅದು ಸಪರೇಟ್ ಪೋಲ್ ಮಾಡ್ಲೇಬೇಕು.
ಹೌದು ಹೌದು, ಜಾಗ ಸೇಮ್ ಜಾಗದಲ್ಲಿ ಡಬಲ್ ಇದಾಗ್ತಲ್ಲ.
ಆದ್ರೆ ಇನ್ಕಮ್ ಕೂಡ ಜೊತೆಗೆ ಡಬಲ್ ಆಗಿ ಆಗ್ತದೆ. ಹೌದು, ಅಷ್ಟೇ ಜಾಗದಲ್ಲಿ ನಮ್ಗೆ ಡಬಲ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು.
ಟ್ರಯಲ್ ಮಾಡಿ ನೋಡಿದ್ದಾರೆ, ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡ್ಬೋದು. ನೀವು ಇರಿಗೇಷನ್ ವ್ಯವಸ್ಥೆ ಹೇಗೆ ಮಾಡಿದಿರಿ ಸರ್?
ಇರಿಗೇಷನ್ ಅಂತ ಹೇಳಿದ್ರೆ ಅದು drip irrigation.
ಇದಕ್ಕೆ ನೀರಾವರಿ ವ್ಯವಸ್ಥೆ, drip irrigation. Fertigation ಎಷ್ಟು ಸಲ ಕೊಡ್ಬೇಕಾಗ್ತದೆ?
ಫರ್ಟಿಗೇಷನ್ ಇಯರ್ಲಿ ಇದು ಆರ್ಗ್ಯಾನಿಕ್ ಆದರೆ ಒಂದು 3 ಸರಿ.
3 ಸಲ ಕೊಡ್ಬೇಕಾಗ್ತದೆ.
ಹೌದೌದು.
ನೀವೀಗ ಗಿಡ ನೆಟ್ಟ ನಂತರ ನಿಮ್ಗೆ ಮೇಂಟೆನೆನ್ಸ್ ಹೇಗೆ ಬರ್ತದೆ? ನೀವು ಕಟಾವು ಮಾಡೋದಾಗಿರ್ಲಿ ಅಥವಾ ನಂತರ ಪ್ರೂನಿಂಗ್ ಕೊಯ್ಲು ಮಾಡೋದಾಗಿರ್ಲಿ, ಇದು ತುಂಡು ಮಾಡುದು, ಹೆಚ್ಚು ಬಂದದನ್ನು ತುಂಡು ಮಾಡ್ಬೇಕಾಗ್ತದ?
ಅದು ಮಾಡ್ಬೇಕು. ಒಂದು ವರ್ಷ ಅದು ಅದರ ಹಿಂದ್ಗಡೆನೇ ಇರ್ಬೇಕಾಗ್ತದೆ, ಫುಲ್ ಇದಾಗಿರ್ಬೇಕು.
ಇರ್ಬೇಕಾಗ್ತದೆ. ನಾವು ಸಾಧಾರಣ ಯಾವಾಗ ಈಲ್ಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಯಾವ ಸಮಯದಲ್ಲಿ
ಒಂದು 8 ತಿಂಗಳಲ್ಲಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. 8-10 ತಿಂಗಳೊಳಗೆ ಫ್ರೂಟ್ ಸ್ಟಾರ್ಟ್ ಆಗ್ತದೆ.
ಫ್ರೂಟ್ ಸ್ಟಾರ್ಟ್ ಆಗ್ತದೆ?
ಹೌದೌದು ಹೌದು
ಸಾಧಾರಣ ಮೇಗೆ ಬಂದ, ಮೇಯಲ್ಲಿ ಸ್ಟಾರ್ಟ್ ಆದ್ರೆ ನವೆಂಬರ್ ತನಕ. ಈಗ ನಾವು ವಿಡಿಯೋ ಮಾಡ್ತಾ ಇರೋದು ಅಕ್ಟೋಬರ್ ಎಂಡ್ ಆಗಿದೆ, 26ನೇ ತಾರೀಕು ಇವತ್ತು.
ಹೌದು. ಇದು ಲಾಸ್ಟ್ ಫ್ರೂಟ್.
ಇದು ಲಾಸ್ಟ್ ಈಗ ಕೊಯ್ಲಾಗುವಂತದ್ದು.
ಹೌದು ಹೌದು, ಕೊಯ್ಲಾಗುವಂಥದ್ದು.
ಕೃಷಿಕರಿಗೆ ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಅದೇನೆ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.